ಸ್ವಾಮಿಗಳ ಪಾರಿಗೆ ವರ್ತಿಸುತ್ತ ಏನಿವತ್ತು ನಮ್ಮ ಗ್ರಾಮದಲ್ಲಿ ಶ್ರೀದೇವಿ ಭೂದೇವಿ ಸಮೇತ ವೆಂಕಟಲ ವೆಂಕಟರ ದೇವಸ್ಥಾನದ ಇವತ್ತು ಉದ್ಘಾಟನಾ ಕಾರ್ಯಕ್ರಮಕ್ಕೆ ಒಂದು ಕರೆಗೆ ಹೊಟ್ಟು ಚಿತ್ರದುರ್ಗದಿಂದ ಇವತ್ತು ಅತಿ ಜರೂರಾದ ಒಂದು ಕಾರ್ಯಕ್ರಮ ಅಟೆಂಡ್ ಆಗಬೇಕಾಗಿತ್ತು ಸ್ವಾಮಿಗಳು ಚಿತ್ರನಟ ಡಾಲಿಯವರ ಮದುವೆ ಚಿತ್ರ ಶ್ರೀಗಳು ಅಧಿ ಶ್ರೀಗಳು ಎಲ್ಲ ಶ್ರೀಗಳು ಅಲ್ಲಿ ಇವತ್ತು ಕಾರ್ಯಕ್ರಮಕ್ಕೆ ಚಿತ್ರದು ಸ್ವಾಮಿಗಳಿಗೆ ಸ್ವಾಮಿ ನಮ್ಮ ಸಮುದಾಯದ ಕಾರ್ಯಕ್ರಮ ಅಂದಿದ್ದಕ್ಕೆ ರಾತ್ರಿನೇ ಹೋಗಿ ಅಟೆಂಡ್ ಮಾಡಿಬಿಟ್ಟು ಈಗ ಅಲ್ಲಿ ಎಲ್ಲ ದೊಡ್ಡ ದೊಡ್ಡ ವೇದಿಕೆ ಅವ್ರಿಗೆ ಅದು ಮುಖ್ಯ ಆಗಲಿಲ್ಲ ನಮ್ಮ ಸ್ವಾಮಿಗಳಿಗೆ ಅವೆಲ್ಲ ಆ ಕಾರ್ಯಕ್ರಮ ನಮ್ಮ ಸೊ ಮುಖ್ಯ ಆಗಲಿಲ್ಲ ನನ್ನ ಸಮುದಾಯದ ನನ್ನ ಸಮುದಾಯದ ಜನಗಳ ಒಂದು ಕಾರ್ಯಕ್ರಮ ಮುಖ್ಯ ಅಂತೇಳಿ ರಾತ್ರಿ ಮತ್ತೆ ಹೊರಟು ಬೆಂಗಳೂರಲ್ಲಿ ಆರ್ಟಾಗಿ ಬೆಳಗ್ಗೆದ್ದು ಹನ್ನೆರಡು ಗಂಟೆಗೆ ಬೆಂಗಳೂರು ಹೊತ್ತು ಮತ್ತೆ ಆರು ಗಂಟೆಗೆ ನಾವು ಕಾರ್ಯಕ್ರಮ ಎಷ್ಟು ಹೋಗ್ಬೇಕಾದ್ ಅವೇ ಫೋನ್ ಮಾಡ್ತಾರೆ ಫೋನ್ ಮಾಡ್ತಾ ಬರ್ತಾ ಬರ್ತಾ ಎಲ್ಲಿದ್ದೀರಾ ಅಂತ ಕೇಳ್ಕೊಂಡು ನನ್ನ ಕಾರ್ ನಾ ಡಿಸೈಡ್ ಹಾಕಿ ಬರ್ತಾರೆ ಇಟ್ಕೊಂಡಿದ್ದೀವಿ ಅವರು ಏನು ಅವರು ಪ್ರವಾಸ ಮಾಡಿ ನಮ್ಮ ಸಮುದಾಯಕ್ಕೆ ತಿಳುವಳಿಕೆ ಹೇಳಿ ನಮ್ಮ ಸಮುದಾಯವನ್ನು ಒಂದು ಮಂತದ ಜಾಗೃತಿ ಮೂಡಿಸಿ ಒಂದೊಂದು ಹಾದಿಯಲ್ಲಿ ಕರ್ನಾಟಕ ಅಂತ ರಾಜ್ಯಾದ್ಯಂತ ರಾಷ್ಟ್ರಾದ್ಯಂತ ತಮಿಳುನಾಡು ಕರ್ನಾಟಕ ಆಂಧ್ರಪ್ರದೇಶ ತೆಲಂಗಾಣ ಮಹಾರಾಷ್ಟ್ರ ಸಾಕಷ್ಟು ರಾಜ್ಯಗಳಲ್ಲಿ ನಮ್ಮ ಸಂಘಟನೆಗಳಾಗಿರ್ಬೋದು ನಮ್ಮ ಸಮುದಾಯದ ಒಂದು ಆವರಣ ಸ್ವೀಕರಿಸೋದಕ್ಕೆ ಒಂದು ಜನಪ್ರತಿನಿಧಿ ಆಗುವುದು ಒಂದು ಮುಖ್ಯ ಇರಲಿಲ್ಲ ಸಮುದಾಯದ ಸಮುದಾಯದ ಸ್ವಾಮೀಜಿ ಆದ ನಂತರ ಒಂದು ನಮಗೊಂದು ಪೀಠ ಸಿಕ್ಕಿದ ನಂತರ ನಮ್ಮ ಒಂದು ಕಷ್ಟ ಸಿಗುವ ಸ್ಮರಿಸುವಂತಹ ಒಂದು ವೇದಿಕೆ ಸಿಕ್ಕು ಹಾಗಾಗಿ ನಮ್ಮನ್ನು ದುರ್ಗಿಸಿಕೊಳ್ಳುವಂತ ಒಂದು ಮಟ್ಟಕ್ಕೆ ನಾವು ಹೋಗಿದ್ವಿ ರಾಜ್ಯದಲ್ಲಿ ರಾಷ್ಟ್ರದಲ್ಲಿ ಮಟ್ಟಕ್ಕೆ ಎಂದರೆ ಸ್ವಾಮೀಜಿಗಳ ಕೆಲವರಿಗೆ ಈ ಸಂದರ್ಭದಲ್ಲಿ ನಾನು ಇಷ್ಟಪಡ್ತೇನೆ ಅದೇ ರೀತಿ ತಮ್ಮ ಒಂದು ಕಡೆಗೆ ಹೋಗ್ಬಿಟ್ಟು ನಮ್ಮ ಗ್ರಾಮಕ್ಕೆ ಬಂದು ನಮ್ಮೆಲ್ಲರಿಗೂ ಆಶೀರ್ವಾದ ಮಾಡೋದಕ್ಕೆ ಸ್ವಾಮಿಗಳಿಗೆ ಪಾಲ್ಗೊಂಡು ಮಾಡ್ತಾ ಅದೇ ನಮ್ಮ ಕಾರ್ಯಕ್ರಮಗಳಿಗೆ ತಮ್ಮ ಹಿರಿಯರು ಯಾವುದೇ ಒಂದು ಕಾರ್ಯಕ್ರಮ ಇರ್ಬೋದು ನಮ್ಮ ಸಿದ್ಧನಹಳ್ಳಿಯಲ್ಲಿ ಯಾವ್ದೋ ಒಂದು ಸಣ್ಣ ಪುಟ್ಟ ವಿಚಾರಗಳಿಗೆ ಸ್ಪಂದಿಸ್ತಾರೆ ಅವ್ರಿಗೂ ಸಮುದಾಯದ ಮುಖಂಡರು ಈ ತಾಲೂಕಿನ ಸಮುದಾಯದ ಯಾವುದೇ ಒಂದು ಕಷ್ಟ ಕಾರ್ಪಣ್ಯಗಳಿಗೆ ಸ್ಪಂದಿಸುವಂತ ನಮ್ಮ ಗೊಬ್ಬರ ವಹಿಸಿತಕ್ಕ ನಮ್ಮ ಮುಂದಾಜ್ ಅವರು ಮತ್ತೆ ನಮ್ಮ ಸಾಧ್ಯವಷ್ಟು ಕಾರ್ಯಕ್ರಮ ಇದೆ ಏನಂದ್ರೆ ಈ ಊರಲ್ಲಿ ಒಂದು ಸಮಯ ಹೇಳಕ್ಕೆ ಇಷ್ಟಪಡ್ತೀನಿ ಎಷ್ಟೇ ಪಾರ್ಟಿ ಇರ್ಬೋದು ವೈಮನಸ್ ಇರ್ಬೋದು ಏನೇ ಇರ್ಬೋದು ಕಳೆದ ಒಂದು ಹತ್ತು ವರ್ಷದಿಂದ ಈ ಕಡೆಗೆ ನಾನು ಆಕ್ಚುಲಿ ರಾಜಕೀಯವಾಗಿ ಒಂದು ಆಕ್ಟಿವ್ ಆಗಿದ್ದೇನೆ ನನ್ನ ಹೆಸರು ಒಂದು ಕಡೆ ಸಿದ್ಧಾಳಿ ಬಂದಾದ ಮೇಲೆ ತಾಲೂಕಾದ್ಯಂತ ಜಿಲ್ಲಾದ್ಯಂತ ಸಿದ್ಧಾಳಿ ಅನ್ನೋ ಒಂದು ಹೆಸರು ಓಡ್ತು ಸಿದ್ಧಾಳಿ ಸಿದ್ಧಾಳಿ ಸಿದ್ಧಾಳಿ

ಅಂದೆರ ಪಾಯಿಂಟ್ ಇದೆ ವನಸ್ಥೆ ಇದೆ ವನಸ್ಥೆ ಇದೆ ನಮಸ್ಕಾರ ಅಕನೆ ಎಲ್ಲರಗೂ ವನಸ್ಥಾ ಸೇವೆಗಳ ಆಶ್ರಮದ ಕೇಂದ್ರ ನಮ್ಮ ಚೇಂದ್ರಣ್ಣವರಿಗೆ ಒಂದು ಸನ್ಮಾನ ಕಾರ್ಯಕ್ರಮ ಅವರು ಟ್ಯಾಕ್ ವರೆನಪಂತೆ ಇಲ್ಲಿ ದಾರರ ಸಮ ನಾ ಇಂಗ್ಲಿಷ ಇಂಗ್ಲಿಷ ನವರಾ ದ ಎರಡು ಜನ ಓಹೋ ಸನ್ಮಾನ ಬಾಳಲೇ ಮರೆ ನ ಇರೋತೆ ಇಳ್ತೀನಿ ನಂಗೇನ ನರೇಂದ್ರಪ್ಪ ಬಾಂಕೋ ಜುಟ್ಟುಕೊಂಡಿರಸೋ ನಮ್ಮ ರಾಪ್ಪಾ ನಾಣಾಪ್ಪ ನಾಣಾಪ್ಪ ಹಾಗೆ ರಾಯಪ್ಪನಿಗೆ ಗೌರವ ಸಲ್ಲಿಸೋಣ ಓಹೋ ನಂಗೇನ ನರೇಂದ್ರಪ್ಪ ನಾನು ದೊಡ್ಡ ಕಷ್ಟ ಎಲ್ಲರಿಗೂ ಧನ್ಯವಾದಗಳು ఆరాధ్య దైవ తమ స్వామి తమ ఉద్దేశి